Hello hi friends, good morning, welcome back to journey with S S V. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡು ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಬ್ಲಾಗ್ ವಿಶೇಷ ಏನಪ್ಪಾ ಅಂತಂದ್ರೆ, ಇವತ್ತು ದೀಪಾವಳಿಯ ಎರಡನೇ ದಿನ. ಹಾಗೆ ಇದ್ರೊಟ್ಟಿಗೆ ನಮ್ಮ ಸಾರ್ಥಕನ್ ಬರ್ಡೇ ಇದೆ. ಬಾಯ್ಲಿ ಇಲ್ಲಿ ಬಲ್ಲ, ಇಲ್ಲಿ ಬಲ್ಲ ಬ್ಲಾಗ್ ಒಳಗ ಕ್ಯಾಮ್ರಾನ ಅವ್ರ ಕಡೆ ಹೋಗ್ಬೇಕು.
ಹ್ಞೂ ಹೋಗಿ.
ಸೊ ನಿನ್ ರಾಮರಾಜ್ ಪಂಚ ತೋರಿಸ್ಲಪ್ಪ ಎಲ್ಲರಿಗೂ.
ಏನು ಸರಿ ಪಂಚ ತೋರಿಸು ರಾಮರಾಜ್.
ಏನ್ ಸರಿ, ಹೆಂಗ್ ರೆಡಿ ಆಗಿದಿ ತೋರ್ಸು.
ಹಾಂ.
ಎಸ್, ಹಾಯ್ ಮಾಡಲ್ಲ, ಹಾಯ್ ಮಾಡು.
<laughs>
ಸೊ ದೀಪಾವಳಿ ಹಬ್ಬ ನಿನ್ನೆ ಲಕ್ಷ್ಮೀ ಪೂಜೆ ಎಲ್ಲ ಆಯ್ತು. ಇವತ್ತು ಪಾಡ್ಡೆ, ಹಾಗಾಗಿ ನಿನ್ನೆ ನೈಟ್ ಹೋಳಿಗೆ ಎಲ್ಲ ಮಾಡಿದೀವಿ. ನೈಟ್ ಅಂದ್ರೆ ಬೆಳಗ್ಗೆ ನಾಲ್ಕು ಗಂಟೆಗೆ ನಾಲ್ಕು ಗಂಟೆಗೆ ಎದ್ದು ಸ್ನಾನ ಎಲ್ಲ ಮಾಡಿ ಹೋಳಿಗೆ ಎಲ್ಲ ಮಾಡಿ ಅಡಿಗೆ ಎಲ್ಲ ಫುಲ್ ಪ್ರಿಪೇರ್ ಆಗಿದೆ. ಟೈಮ್ ಇನ್ನೂ ಹತ್ತು ಗಂಟೆಗೆ ಹತ್ತು ನಿಮಿಷ ಕಡಿಮೆ ಇದೆ. ಸೊ ಇವಾಗ ಏನ್ ಮಾಡ್ಬೇಕಂದ್ರೆ ಬೆಳಗ್ಬೇಕು, ಅಂದ್ರೆ ಆರತಿ ಮಾಡ್ಬೇಕು. ಇಷ್ಟು ಇವತ್ತಿನ ದಿನ ವಿಶೇಷ ಏನಪ್ಪಾ ಅಂತಂದ್ರೆ ಸಹೋದರಿಯರು ಸಹೋದರರಿಗೆ ಆರತಿಯನ್ನ ಮಾಡ್ಬೇಕು. ಆ ಸೊ ಅದೊಂದಿರತ್ತೆ. ಹಾಗಾಗಿ ಇವಾಗ ನಾನು ನಮ್ಮ ಅಣ್ಣನ್ಗೆ ಆರತಿ ಮಾಡ್ತೀನಿ. ಸೊ ನಿನ್ನೆ ಅಂತೂ ಪೂಜೆ ವ್ಲಾಗ್ನ ನಾನು ಅಪ್ಲೋಡ್ ಮಾಡಿದ್ದೀನಿ. ಹೋಪ್ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಹಾಗೆ ಇವ್ರ ಬರ್ಡೇ ವ್ಲಾಗ್ ಕೂಡ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಇಷ್ಟ ಆದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಇವತ್ತಿನ ವ್ಲಾಗ್ ಕೂಡ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಇವತ್ತು ನಮ್ಮ ಸಾರ್ಥಕನ್ ಬರ್ಡೇ ಸೆಲೆಬ್ರೇಷನ್ ಇದೆ. ಹಾಗಾಗಿ ವ್ಲಾಗ್ನ ಸ್ಕಿಪ್ ಮಾಡದೆ ಕಂಟಿನ್ಯೂ ಆಗಿ ನೋಡಿ. ಇವಾಗ ಆರತಿ ಮಾಡೋ ಕಾರ್ಯಕ್ರಮ ಶುರುವಾಗಿದೆ. ನಮ್ಮ ಮೊಯ್ನಿಯವರು ನಮ್ಮ ಯಜಮಾನರಿಗೆ ಆರತಿಯನ್ನು ಮಾಡ್ತಾರೆ. ಸೊ ಇವಾಗ ಅವರು ಫಸ್ಟು ಮುಗಿಸ್ಕೊಳ್ಳಿ, ಅದಾದಮೇಲೆ ನಾನು ಆರತಿ ಮಾಡೋಣ ಅಂತ ಸುಮ್ಮನಾಗಿದ್ದೀನಿ. ಸೊ ನಮ್ಮ ಮನೆಯಲ್ಲಿ ಲಕ್ಷ್ಮೀ ದೇವಿಯ ಅಲಂಕಾರ ಯಾವ ಥರ ಆಗಿದೆ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಸೊ ಆರತಿ ಮಾಡಬೇಕು, ಅದಾದಮೇಲೆ ಸಿಹಿ ತಿನ್ನಿಸ್ಬೇಕು, ಅದಾದಮೇಲೆ ನೆಕ್ಸ್ಟು ಅಣ್ಣಂದಿರು ತಂಗೀರಿಗೆ ಅಥವಾ ಅಕ್ಕಂದಿರಿಗೆ ಏನಾದರೂ ಗಿಫ್ಟ್ನ ತಂದಿದ್ರೆ ಆ ಗಿಫ್ಟ್ನ ಕೊಡ್ತಾರೆ. ಸೊ ಇಷ್ಟು ಬೆಳಗ್ಗೆ ಪ್ರೋಗ್ರಾಮ್ ಇರುತ್ತೆ. ಇದಾದ ನಂತರ ನಾನಿವಾಗ ನಮ್ಮ ಪಪ್ಪ ಹಾಗೆ ನಮ್ಮ ಅಣ್ಣ ಇಬ್ರಿಗೂ ಆರತಿನ ಮಾಡ್ತಾಯಿದ್ದೀನಿ. ನಮ್ಮ ಪಪ್ಪಾಗೆ ಯಾಕೆ ಮಾಡ್ತಾಯಿದ್ದೀನಿ ಅಂತ ಅನ್ಬೋದು ನೀವು. ನಾನು ಪ್ರತಿ ವರ್ಷ ಕೂಡ ಅಂದರೆ ನಾವು ಜಾಬ್ನಲ್ಲಿದ್ದಾಗ ದೂರ ಇದ್ವಲ್ಲ, ಹಾಗಾಗಿ ಅವ್ರ ಅಕ್ಕನಿಂದ ದೂರ ಇದ್ವಿ. ಹಾಗಾಗಿ ನಾನೇ ಪ್ರತಿ ವರ್ಷ ಆರತಿನ ಮಾಡ್ತಿದ್ದೆ. ಅವಾಗಿಂದ ರೂಢಿನೇ ಇದೆ. ನಾನು ನಮ್ಮ ಪಪ್ಪಗೂ ಪ್ರತಿ ವರ್ಷ ಆರತಿನ ಮಾಡ್ತೀನಿ. ಹಾಗೆ ರಾಖಿನ ಕೂಡ ನಮ್ಮ ಪಪ್ಪ ಕಟ್ತೀನಿ. ಸೊ ನಮ್ಮ ಪಪ್ಪ ಹಾಗೆ ನಮ್ಮ ಅಣ್ಣ ಇಬ್ರಿಗೂ ಕೂಡ ನಾನು ಆ ಆರತಿನ ಮಾಡಿದ್ದೀನಿ. ಸೊ ನನಗೆ ಇವ್ರು ಏನು ಗಿಫ್ಟ್ ಕೊಟ್ಟರು ಅಂತ ನೀವು ಕೇಳ್ಬೋದು. ಸೊ ಆಲ್ರೆಡಿ ನಾನು ಬ್ಲಾಗಲ್ಲಿ ತೋರಿಸಿದ್ದೀನಿ ಒಂದು ಸ್ಯಾರಿನ ತೊಗೊಂಡೆ ಅಂತ ಹೇಳಿ. ಸೊ ನಮ್ಮಣ್ಣ ಸ್ಯಾರಿನ ಕೊಟ್ಟ, ಹಾಗೆ ನಮ್ಮ ಪಪ್ಪ ಸ್ವಲ್ಪ ಅಮೌಂಟ್ನ ಕೊಟ್ಟರು.
ಸೊ ಈ ಥರ ಆರತಿ ಬೆಳಗುವ ಕಾರ್ಯಕ್ರಮ ಮುಗೀತು. ಸೊ ಫೈನಲಿ ಲಡ್ಡುನ ತಿನ್ನಿಸಿದೆ, ಸಿಹಿನ ತಿನ್ನಿಸಿ ಕಾರ್ಯಕ್ರಮ ಮುಗಿಸ್ಕೊಂಡ್ವಿ. ನೋಡಿ, ಗಿಫ್ಟ್ ಕೊಡ್ತಾ ಇದ್ದಾರೆ ನಮ್ಮನ್ನ ಸ್ಯಾರಿ ಬಾಕ್ಸು. ಆಲ್ರೆಡಿ ನಾನು ಸ್ಯಾರಿನ ತೋರಿಸಿದ್ದೀನಿ, ಹಾಗೆ ಬ್ಲೌಸ್ ಕೂಡ ಸ್ಟಿಚ್ ಮಾಡಿಟ್ಟಿದ್ದೀನಿ. ಈವ್ನಿಂಗ್ ಆ ಸೀರೆನೇ ಉಡ್ತೀನಿ, ನಿಮಗೆ ಹೇಳ್ತೀನಿ. ಇವಾಗ ನೆಕ್ಸ್ಟ್ ಇವರು ಊರ ಕಡೆ ಹೋಗಿದ್ರು ಕಮತಿನಟ್ಟಿಗೆ. ಅಲ್ಲಿ ನಮ್ಮ ಮೈದುನನ ಮಕ್ಕಳು ಇವ್ರಿಗೆ ಆರತಿನ ಮಾಡ್ತಾ ಇದ್ದಾರೆ. ಆಲ್ರೆಡಿ ಇವರು ಒಂದು ವ್ಲಾಗಲ್ಲಿ ಹೇಳಿದ್ದಾರೆ ಇವ್ರಿಗೆ ಅಕ್ಕ ತಂಗಿರಿಲ್ಲ ಅಂಥೇಳಿ. ಹಾಗಾಗಿ ಅವರು ಇವ್ರಿಗೆ ಪ್ರತಿ ವರ್ಷ ಕೂಡ ಆರತಿನ ಮಾಡೋದು. ಹಾಗಾಗಿ ಎಲ್ಲರೂ ಕೂತ್ಕೊಂಡು ಆರತಿನ ಮಾಡಿಸ್ಕೊಳ್ತಾ ಇದ್ದಾರೆ. ಸೊ ಇದೇ ಸ್ಯಾರಿ ನೋಡಿ ನಮ್ಮ ಅಣ್ಣ ನನಗೆ ಗಿಫ್ಟಾಗಿ ಕೊಟ್ಟಿರೋದು. ಸ್ಯಾರಿ ಹೇಗಿದೆ ಅಂತ ಹೇಳಿ ಕಮೆಂಟ್ ಮೂಲಕ ತಿಳಿಸಿ. ಸೊ ಇಷ್ಟೆಲ್ಲ ಆದಮೇಲೆ ಸಾಯಂಕಾಲ ಆಗಿ ಹೋಯಿತು. ಫೈನಲಿ ಸಾರ್ಥಕ್ birthday celebration ಶುರು ಆಗಿದೆ ನೋಡಿ. ಸೊ ಕೂತ್ಕೊಂಡಿದ್ದಾರೆ ನಮ್ಮ ಮಮ್ಮಿ, ಪಪ್ಪ, ನಮ್ಮ ಸಾರ್ಥಕ್ ಎಲ್ಲರೂ ಇದ್ದಾರೆ. ಬರ್ಡೇ ಬಾಯ್ ಇಲ್ಲದೆ ಬರ್ಡೇನೇ ಕಂಪ್ಲೀಟ್ ಆಗಲ್ವಲ್ಲ. ಸೊ ಬರ್ಡೇ ಬಾಯ್ದು ಲಕ್ಷ ಅಂತೂ ಫುಲ್ ಟಿ ವಿ ಕಡೆ ಇತ್ತು. ಸೊ ಆಮೇಲೆ ಟಿ ವಿ ಆಫ್ ಮಾಡಿಬಿಟ್ವಿ. ಸೊ ಎಲ್ಲರೂ ಕೂಡ ಇವಾಗ ಕುಂಕುಮ ಹಚ್ಚಿ ಆರತಿನ ಮಾಡಿದ್ವಿ. ಅದಾದಮೇಲೆ ನೆಕ್ಸ್ಟ್ ಇವಾಗ ಕೇಕ್ ಕಟ್ಟಿಂಗ್ ಪ್ರೋಗ್ರಾಮ್ ಶುರು.
Happy birthday to you. Happy birthday to you. Happy birthday to you, Sarthak. Happy birthday.
Cake cutting ಆದಮೇಲೆ ಎಲ್ಲರೂ ಕೂಡ ಸಾರ್ಥಕ್ಗೆ ಕೇಕ್ನ ತಿನ್ನಿಸಿದ್ವಿ. ಸೊ ನಾನೊಂದು ವ್ಲಾಗಲ್ಲಿ ತೋರಿಸಿದ್ದೀನಿ ಸಾರ್ಥಕ್ಗೆ ನಾವೊಂದು ಬೈಕ್ ಗಿಫ್ಟ್ ಮಾಡಿದ್ದೀವಿ ಅಂಥೇಳಿ. ಅದಾದಮೇಲೆ ನೆಕ್ಸ್ಟ್ ಒಂದು ಸೆಲೆಬ್ರೇಷನ್ ಚಾಕ್ಲೇಟ್ ಕೊಟ್ಟು ಬರ್ಡೇನ ಕಂಪ್ಲೀಟ್ ಮಾಡಿದ್ವಿ. ಸೊ ಫ್ರೆಂಡ್ಸ್, ಇವರು ರೀಸೆಂಟ್ ಆಗಿ ಮ್ಯಾರೇಜ್ ಆಗಿರೋ ಕಪಲ್ಸ್. ಆಲ್ರೆಡಿ ಇವ್ರ ಮ್ಯಾರೇಜ್ ವ್ಲಾಗ್ನ ಕೂಡ ಅಪ್ಲೋಡ್ ಮಾಡಿದೀನಿ, ಯಾರು ನೋಡಿಲ್ಲ ನೋಡಿ. ಸಾಯಂಕಾಲ ಊರಿಂದ ನಮ್ಮ ಅಣ್ಣಂದಿರು ಎಲ್ಲರೂ ಬಂದಿದ್ರಲ್ಲ, ಹಾಗಾಗಿ ಅವ್ರಿಗೂ ಕೂಡ ಬೆಳಗಿದೆ ನಾನು ಆರತಿನ ಮಾಡಿ ಸಿಹಿನ ತಿನ್ನಿಸ್ದೆ. ಯಾಕಂದರೆ ಬೆಳಗ್ಗೆ ಅವ್ರಿಗೆ ಟೈಮ್ ಇರಲಿಲ್ಲ, ಹಾಗಾಗಿ ಬರೋಕ್ಕಾಗಿರಲಿಲ್ಲ. ಸೊ ಒಂದೇ ಸಲ birthday celebration ಆದಮೇಲೆ ಅವ್ರಿಗೂ ಕೂಡ ಆರತಿನ ಮಾಡಿದ್ದು. ಅದಾದಮೇಲೆ ನೆಕ್ಸ್ಟು ಎಲ್ಲರೂ ಕೂಡ ಸೇರಿಕೊಂಡು ಬರ್ಡೇ ಕೇಕ್ನ ತಿಂದ್ವಿ. ಸೊ ಕೇಕ್ ಟೇಸ್ಟ್ ಅಂತೂ ಚೆನ್ನಾಗಿತ್ತು. ನಮ್ಮ ಸಾರ್ಥಕ್ ನೋಡಿ ನಾನು ಕೊಟ್ಟಿರೋ ಬರ್ಡೇ ಗಿಫ್ಟ್ನ ಫುಲ್ ಎಂಜಾಯ್ ಮಾಡ್ತಾ ಇದ್ದಾನೆ. ನೋಡಿ ಯಾವ ಥರ ಓಡಿಸ್ತಾ ಇದ್ದಾನೆ ಗಾಡಿನ ಅಂತ ಹೇಳಿ. ಫೈನಲಿ ಎಲ್ಲರೂ ಸೇರಿಕೊಂಡು ಒಂದೊಳ್ಳೆ ಊಟನ ಮಾಡಿದ್ವಿ. ಸೊ ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ಹೋಪ್ ನಿಮಗೆ ವ್ಲಾಗ್ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. Thanks for watching.